ಹ್ಮ್.
ಆ ಫಾರೆಸ್ಟ್ ಎಲ್ಲ ಆನೆಗಳಿಗೆ ಊಟ ಕೊಡೋದು, ಇದು ಮಾಡೋದು, ಇದನ್ನ ಎಲ್ಲ ನೋಡಿದೆ. ಅದು ಇವನು ಬಂದವನು ಅದಕ್ಕೆ ಮರ್ಯಾದೆ ಊಟ ಕೊಟ್ಟು ಕಾಡಿಗೆ ತಗೊಂಡೋಗಿ ಬಿಡೋದು ಬಿಟ್ಟು ಹುಟ್ಟಿ ಫಾರೆಸ್ಟ್ ಜೊತೆ ಜಗಳಕ್ಕೆ ಬಿದ್ದ.
ಹ್ಮ್.
ಪುನಃ ಫಾರೆಸ್ಟ್ ನಿನ್ನ ಸಾಯಿಸ್ತೇನೆ ಹಂಗೆ ಹಿಂಗೆ ಅಂತ ಹೇಳೋದನ್ನ ಇವನು ಆನೆ ಬಿಚ್ಚಿ ತಗೊಂಡ್ ಬರ್ಬೇಕಾದ್ರೆ ಇವನು ಓಡಿದಾನೆ ಅಂತ.
ಹ್ಮ್.
ಅದು ಆ ಮನೆ ಬಾಗಿಲಲ್ಲಿ ಇವನಿಗೆ ಮಾವುತನಿಗೆ ಹೊಡಿತು. ಕ್ವಾಲಿಟಿ ಇಲ್ಲ.
ಅದು ಕ್ವಾಲಿಟಿ ಇತ್ತ ಸರ್ ಫಾರಿನ್?
ಆಫ್ರಿಕಾ ನಾವು ಅಮೆರಿಕದಿಂದ ತರಿಸಿದ್ ನಾವು.
ಹೌದು, ಅದು ಹೇಗಿತ್ತು ಸರ್ ಕ್ವಾಲಿಟಿ ಅದು?
ಓ, ಫಸ್ಟ್ ಕ್ಲಾಸ್.
ಈಗ ಆ ಕ್ವಾಲಿಟಿ ಇಲ್ಲ.
ಈಗ ಇದು ಗ್ಯಾರಂಟಿ ಇಲ್ಲ ಈ ಔಷಧಿ.
ಹೇಳಿ ಸರ್, ಇದು ಏನ್ ಹೆಸರಿಟ್ಟಿದ್ದೀರಾ ಸರ್? ಈಗ ಇವತ್ ನಾಮಕರಣ ಮಾಡಿದ್ರಲ್ಲ, ಏನ್ ನಾಮಕರಣ ಮಾಡಿದ್ರ ಸರ್?
ಅದೇ ಒಂದಕ್ಕೆ ಬಬ್ರುವಾನ, ಇನ್ನೊಂದಕ್ಕೆ ರಾಜನ್.
ಸರ್, ಈಗ ದುಬಾರೆ ಅಂತ ಬಂದ ಕೂಡ್ಲೇನೆ ದುಬಾರೆಯಲ್ಲಿ ಯಾವ್ಯಾವ ಆನೆಗಳಿದೆ, ಎಲ್ಲೆಲ್ಲಿಂದ ಹಿಡಿದಿದ್ದಂತ ಏನಾದ್ರೂ ಗೊತ್ತಿದೆನಾ ಸರ್ ಅಂತ ಹೇಳಿ?
ಅದೆಲ್ಲ ಹೆಚ್ಚು ಕಡಿಮೆ ಇಲ್ಲಿ ಹಿಂಗೆ ಗಲಾಟೆ ಗಲಾಟೆ ಗದ್ದಲ ಆದಂತ ಆನೆಗಳು ಒಂದೆರಡು ಮೂರು ಇಲ್ಲಿ ಕೊಡಗು ಜಿಲ್ಲೆಯಲ್ಲಿ ಹಿಡಿದದ್ದು. ಇನ್ನು ಎಲ್ಲ ಹಳೇದೆಲ್ಲ ಹಾಸನ, ಅರ್ಧ ಸೋಮವಾರಪೇಟೆ ಭಾಗ ಕೊಡಗು, ಹಾಸನ ಜಿಲ್ಲೆ ಅಲ್ಲಿದ್ದ ಹಿಡಿದದ್ದು.
ಬಟ್ ಈಗ ದುಬಾರೆಯಲ್ಲಿ ಯಾವ್ಯಾವ ಆನೆಗಳಿದೆ ಸರ್ ತುಂಬಾ ಹೆಸರು ಮಾಡುವಂತ ಆನೆಗಳು ಅಂದ್ರೆ?
ಅಲ್ಲಲ್ಲ, ಈಗ 8 ಆನೆಗಳು ಹೋಗ್ತಾ ಇದೆ ದುಬಾರೆಯಿಂದ ದಸರಾಕ್ಕೆ.
8 ಆನೆಗಳು ದಸರಾಗೆ ಹೋಗ್ತಾ ಇದೆ.
ಇನ್ನು ಮುಂದೆ ಅಂಬಾರಿ ಬರ್ಲಿಕ್ಕೂ ನಮ್ಮ ಹತ್ರ ದುಬಾರೆಯಲ್ಲಿ 2 ಆನೆಗಳು ರೆಡಿ ಇದೆ. ಪ್ರಶಾಂತ ಆನೆ ಇನ್ನು ಬೇರೆ ಇದೆ, ಇನ್ನೂ ಒಂದೆರಡು ಇದೆ. ಅದೆಲ್ಲ ರೆಡಿ ಇದೆ ದಸರಾಕ್ಕೆ, ಅಂಬಾರಿಗೆ.
ಅಂಬಾರಿಗೆ. ಯಾಕೆಂದ್ರೆ ಅಭಿಮನ್ಯು ಇನ್ನೊಂದ್ 2 ವರ್ಷದಲ್ಲಿ ರಿಟೈರ್ಡ್ ಆಗ್ತಾನೆ ಅನ್ಸುತ್ತೆ.
ಅದರ ವಯಸ್ಸು ಪ್ರಕಾರ ರಿಟೈರ್ಡ್ ಆಗ್ತಾನೆ, ಆಗ್ಬೇಕು. ಅದಕ್ಕೆ ರಿಪ್ಲೇಸ್ಮೆಂಟ್ ಇದೆ ನಮ್ಮ ಹತ್ರ.
ಗಜೇಂದ್ರ
ಗಜೇಂದ್ರ ಪಾಪ ಅದನ್ನ ಅಲ್ಲಿಂದ ಇಲ್ಲಿಗೆ ತರಿಸಿಕೊಡಿ ಅಂತ ಕೇಳ್ತಾ ಇದ್ದೇವೆ ದುಬಾರೆಗೆ. ಪಾಪ ಅದು
ಯಾಕೆ ಸರ್, ಏನಾಗಿದೆ ಅಲ್ಲಿ ಗಜೇಂದ್ರ ಕೆ ಗುಡಿಯಲ್ಲಿ?
ನೋಡೋರಿಲ್ಲ, ಇದಿಲ್ಲ, ಒಬ್ಬನ್ನ ಕೊಂದು ಬಿಡ್ತು. ಅದಕ್ಕೆ ಈಗ ಕೊಲ್ಲು ಆನೆ ಅಂತ ಪಟ್ಟ ಕಟ್ಟಿ ಕೂರ್ತಿದ್ದಾರೆ.
ಆನೆ ಎಲ್ಲಿ ಹಿಡಿದಿದ್ದು ಏನಂತ ನಿಮ್ಗೆ ನೆನಪಿದೆ?
ಆನೆ ಕಟ್ಟೆಪುರದಲ್ಲಿ ನಾನೇ ಹಿಡಿದದ್ದು, ನಾನೇ ಹೆಸರಿಟ್ಟದ್ದು ಸಮೇತ ನಾನೇ ಅದು.
ಹೇಗಿತ್ತು ಸರ್ ಆನೆ ಕ್ಯಾರೆಕ್ಟರ್ ಕಾರ್ಯಾಚರಣೆಯಲ್ಲಿ?
ಇಲ್ಲ, ಪಾಪ ಆನೆ ಅದು ಒಂಥರ. ಅದು ಯಾರು ಇಲ್ಲದೋದ್ರು ನಾನೇ ಹೋಗಿ ಅದ್ರ ಚೈನ್ ಬಿಚ್ಚಿ ಬೇಡಿ ಬಿಚ್ಚಿ ನಾನೇ ಹತ್ಕೊಂಡು ತಗೊಂಡು ಹೋಗ್ತಿದ್ದೆ ಕೆರೆಗೆಲ್ಲ. ಅದು ಒಳ್ಳೆ ಗುಡಿ ಸ್ವಿಮ್ಮರ್, ಅದ್ರ ಮೇಲೆ ಕೂತ್ಕೊಂಡು ಆ ಕೆರೆ ಇಡೀ ಸುತ್ತಾಡ್ತಿದ್ದೆ ನೀರಲ್ಲಿ.
ಯಾವ ಕೆರೆ ಸರ್ ಅದು?
ಅಲ್ಲೇ ಅದೇ ಮೂರ್ಕಲ್ ಆನೆ ಕ್ಯಾಂಪ್ ಇದ್ದಲ್ಲಿ ಅದು ಕೆರೆ ಉಂಟು ಮೂರ್ಕಲ್ ಹತ್ರ. ಇದರ ಹತ್ರ ನಮ್ಮ ಚೆಕ್ ಪೋಸ್ಟ್ ಉಂಟಲ್ಲ ಅದರ ಪಕ್ಕ. ಅಲ್ಲಿಂದ ಈಗ ಎಲ್ಲ ಆನೆಗಳನ್ನ ಆಗ ಒಂದೇ ಜಾಗದಲ್ಲಿ ಐತೆ ಅಂತ ಹೇಳಿ ಆ ಕೆ ಗುಡಿ ಗುಡಿ ಅಲ್ಲಿಗೆ ಇಲ್ಲಿಗೆ ಅಂತೆಲ್ಲ ತೆಗೆದಾಕಿ. ನನ್ನ ಹತ್ರ ಇರುವಾಗ ಗಜೇಂದ್ರ ಎಲ್ಲ ಸಣ್ಣ ಮಕ್ಕಳು ಹತ್ರ ಹೋದ್ರೆ ಏನ್ ಮಾಡ್ತಿರ್ಲಿಲ್ಲ. ಯಾವ್ದೋ ಒಂದು ಮೊದ್ಲಿದ್ದವ್ರು ಚೆನ್ನಾಗಿ ನೋಡ್ತಾ ಇದ್ರು, ಮತ್ತೆ ತೆಗೆದು ಹಾಕಿದ್ರು. ಅದೇ ಗಣಪತಿ ಅಂತ ಅವನ್ನ ಕೊಂದಾಕ್ತದ್ದು.
ಹೇಗೆ ಅದು ಕೊಂದಿದ್ದಂದ್ರೆ?
ಕೊಂದಿದೆ ಅಂದ್ರೆ ಅವನು ಬಂದಿಲ್ಲ, ಲೇಟ್ ಆಗಿ ಬಂದ. ಅದಕ್ಕೆ ಫಾರೆಸ್ಟ್ ಕೇಳಿದ್ದೇನೆ, ಆನೆಗೆ ರೇಷನ್ ಕೊಡ್ಬೇಕು, ಎಲ್ಲರೂ ಕೊಟ್ಟು ಬಿಟ್ಟಾಯ್ತು, ನೀನ್ ರೇಷನ್ ಕೊಡದೆ ಏನು ಇದು ಇಷ್ಟೊತ್ತಿಗೆ 6 ಗಂಟೆಗೆಲ್ಲ ಬರ್ತಾ ಇದೀಯಾ ಅಂತ, ನೀನ್ ಯಾರು ಕೇಳಕ್ಕೆ ಹಂಗೆ ಹಿಂಗೆ ಅಂತ ಆಗಿದೆ. ಇವನು ನೀ ಏನ್ ಮಾಡ್ತೀಯ ಅಂತ ಹೇಳಿ ಆನೆ ಚೈನ್ ಬಿಚ್ಚಕ್ಕೆ ನೋಡಿದ್ದಾನೆ. ಅವ್ನು ಬಿಚ್ಚುತ್ತಿರ್ಬೇಕಾದ್ರೆ ಇವನ್ ಪಪ್ಪ ಫಾರೆಸ್ಟ್ ಓಡ್ ಬಂದು ಕ್ವಾರ್ಟರ್ಸ್ ಸೇರಿದ್ದಾನೆ. ಆನೆ ಎತ್ಕೊಂಡ್ ಬಂದಿದ್ದಾನೆ ಅಂತ ತಿಳ್ಕೊಂಡು ಅವನು ಕ್ವಾರ್ಟರ್ಸ್ ಎದುರಿಗೆ
ಸೀದಾ ಮನೆಗೆ, ಫಾರೆಸ್ಟ್ ಮನೆಗೆ
ಮನೆಗೆ ಎತ್ಕೊಂಡ್ ಬಂದಿದ್ದಾನೆ. ಅಲ್ಲಿಂದ ಎತ್ಕೊಂಡು ಬಂದು ಬಾಗಲ ಹತ್ರ ನಿಂತ್ಕೊಂಡು ಬಾಯಿಗೆ ಹೊರಗೆ ದಾಟು, ನಿನ್ನ ಕಲ್ಸ್ತೀನಿ ಹಾಗೆ ಹೀಗೆ ಅಂತ ಇವನು ಸರಿ ಕೂಗಾಡ್ತಿದ್ದ. ಸೊ ಅವನ್ ಸ್ವಲ್ಪ ಹೊರಗೆ ದಾಟ್ಲಿಲ್ಲ. ಈ ಆನೆಗೆ ಸಿಟ್ಟು ಬಂತು. ಆನೆಗೆ ಸಿಟ್ಟು ಬಂದಾಗ ತೆಗೆದು ಅವನಿಗೆ ಕೊಡ್ತು.
ಅಂದ್ರೆ ಕಾಲಲ್ಲ ಅಥವಾ ಸೊಂಡ್ಲಲ್ಲ ಸರ್ ಅದು?
ಕೋಡಲೆ ತೆಗೆದು ಚುಚ್ಚಿದೆ. ಸಾಯಿಸು ಅಂತೇಳಿ ಸಿಗ್ನಲ್ ಕೊಟ್ಟಿದ್ದ, ಇವನು ಕರ್ಕೊಂಡು ಹೋದ. ಈಗ ಒಬ್ಬೊಂದು ಆತ್ಮದಲ್ಲಿ ಒಂದು ಇರೋ ಇದನ್ನ ಅದಕ್ಕೆ ವಿರುದ್ಧವಾಗಿ ಇನ್ನೊಂದನ್ನ ಹೇಳಕ್ ಹೋದಾಗ ಅದ್ರ ಮನ್ಸಿಗೆ ನನಗೂ ಈ ಕೆಲಸ ಮಾಡಬಾರದು ಅಂತ ಮನ್ಸಲ್ಲಿ ಇರ್ತದೆ. ಈಗ ಇನ್ನೊಬ್ಬಂದು ಜಬರ್ದಸ್ತಿಯಲ್ಲಿ ನನ್ನ ಎಳ್ಕೊಂಡು ಹೋಗಿ ಇಲ್ಲ ನೀನ್ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ ಹೇಳುವಾಗ ಆ ಟಾರ್ಗೆಟ್ ಇವ ಕರೀತಿದ್ದವನ್ನ ಅದನ್ನ ಇದನ್ನ ಅದು ಅರ್ಥ ಮಾಡ್ಕೊಳ್ತದೆ.
ಅದರರ್ಥ ಮಾವುತ ಹೊರಡಿಸುವತ್ತಿಗೆ ಸಿಗ್ನಲ್ ಕೊಟ್ಟು ಬಿಟ್ಟಿದ್ದಾನೆ ಅನ್ಸುತ್ತೆ ಅದಕ್ಕೆ, ನೀನ್ ಹೊಡಿ ಅಂತ ಹೇಳಿ.
ಹೊಡಿಂತ ಸಿಗ್ನಲ್ ಕೊಟ್ಟು ತಗೊಬಂದಿದ್ದಾನೆ. ಸೊ ಅದು ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಅದು ತೆಗೆದು ಕೊಡ್ತೀವಿ ಇವನಿಗೆ.
ಅಲ್ಲ ಸರ್, ಈ ರೀತಿ ಸಿಗ್ನಲ್ ಇದೆನಾ ಆನೆ ಲೋಕದಲ್ಲಿ?
ಇದೆ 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 ಅವ್ರ ಹತ್ರ ಇದೆ. ಅದು ಹೇಳೋದಿಲ್ಲ ಅವ್ರು ಯಾವ ಸಿಗ್ನಲ್ ಅಂತ. ಇದೆ, ಅದೆಲ್ಲ ಕಲ್ಸಿರ್ತಾರೆ ಅವ್ರು.
ಸರ್, ಈಗ ಆನೆ ಭಾಷೆ ಅಂತ ಬರುತ್ತಲ್ಲ, ಅದನ್ನ ಭಾಷೆನೇ ಯಾರು ಸರ್, ಯಾವ ಭಾಷೆ ಆಕ್ಚುಲಿ ಆನೆಗೆ ಇರುವುದು ಇವತ್ತಿನವರೆಗೆ?
ಅದೆಲ್ಲ ಮಿಶ್ರ, ಉರ್ದು, ಹಳೆ ಉರ್ದು, ಹಿಂದಿ ಹೆಚ್ಚು.
ಅಸ್ಸಾಮಿ?
ಅಸ್ಸಾಮೀಸ್ ಇಲ್ಲ ನಮ್ಮ ಈ ಕಡೆ ಇಲ್ಲ, ಎಲ್ಲ ಉರ್ದು ಹೆಚ್ಚು.
ಈ ಉರ್ದು ಬರ್ಲಿಕ್ಕೆ ಕಾರಣ ಏನ್ ಸರ್? ಅಂತದು ನಮ್ಮ ಉತ್ತರ ಅದು ದಕ್ಷಿಣ
ಉರ್ದು ಬರ್ಲಿಕ್ಕೆ ಮೊದಲು ಮಹಾರಾಜರ ಕಾಲದಲ್ಲಿ ಆನೆ ಪಳಗಿಸೋದು, ಆನೆ ಇದು ಮಾಡೋದು ಕರ್ನಾಟಕದಲ್ಲಿ ನಡೀತಿತ್ತು. ಆಗ ಹೆಚ್ಚು ಈ ಮುಸ್ಲಿಂ ಕಮ್ಯುನಿಟಿಯವರೇ ಇದ್ರು ಡಾಮಿನೆಂಟ್, ಸ್ವಲ್ಪ ನಮ್ಮ ಟ್ರೈಬ್ಸ್ ಇದ್ರು. ಆಗ ಅವರು ಕಲ್ಸಿದ ಆರೆ ಮತ್ತು ಸೈ, ಉಟ್ಟು, ಬೈಟ್ ಅದೆಲ್ಲ ಅವ್ರು ಕಲ್ಸಿದ್ದು, ಅದು ಹಂಗೆ ಬಂದು ಬಿಡುತ್ತೆ ಅಷ್ಟೇ. ಇಲ್ಲ ಇಲ್ಲ ಕೊಲ್ಲಲಿಕ್ಕೆ ಅಂತ ಹೇಳಿ ಅವ್ರು ಯಾವ್ದು ಕೊಡ್ತಾರೆ ಅಂತ ಹೇಳೋದನ್ನ ಮಾತ್ರ ಒಂದು ಗೊತ್ತಿಲ್ಲ, ಇನ್ನು ಬಾಕಿ ಎಲ್ಲ ಗೊತ್ತು.
ಈಗ ನಾನು ನಿನ್ನೆ ಒಂದು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆ ಏನಂತ ಹೇಳಿದ್ರೆ, ನನಗೆ ಸುಮಾರು ಜನ ಕೇಳಿದ್ರು, ಆಫ್ರಿಕನ್ ಎಲಿಫೆಂಟ್ ಗೆ ಇಂಡಿಯನ್ ಎಲಿಫೆಂಟ್ ಗೆ ಕ್ರಾಸ್ ಮಾಡಿಸ್ತಾರ ಅಂತ ಹೇಳಿ.
ಮಾಡಿಲ್ಲ, ಇದುವರೆಗೆ ಮಾಡಿಲ್ಲ, ಇದುವರೆಗೆ ಮಾಡಿಲ್ಲ. ಅದು ಅಂದ್ರೆ ಒಂದು ಸ್ಪೀಸೀಸೇ ಬೇರೆ, ಅದು ಲಕ್ಸೋಡೆಂಟ ಆಫ್ರಿಕನ್ಸ್ ಅಂತ ಅದನ್ನ ಕರಿತೇವೆ, ಇದನ್ನ ಎಲಿಫಸ್ ಮ್ಯಾಕ್ಸಿಮಸ್ ಅಂತ. ಸೊ ವರ್ಲ್ಡ್ ವೈಲ್ಡ್ ಲೈಫ್ ಇದರದ ಪ್ರಕಾರ ಒಂದು ಸ್ಪೀಸೀಸ್ ನ ಇನ್ನೊಂದು ಸ್ಪೀಸೀಸ್ ಗೆ ಇದು ಮಾಡಬಾರ್ದು, ಒಂದು ದೇಶದ ಇದನ್ನ ಇನ್ನೊಂದು ದೇಶಕ್ಕೆ, ಅದು ಅವ್ರದ್ದೊಂದು ರೂಲ್ಸ್ ಅವ್ರು ಫ್ರೇಮ್ ಮಾಡಿ ಇಟ್ಟಿದ್ದಾರೆ. ಅದನ್ನ ಈಗ ಟ್ರಯಲ್ ಆಗಿ ಯಾರು ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಮಾಡಿಲ್ಲ.
ಅಂದ್ರೆ ಜಗತ್ತಿನ ಕಾನೂನಿನ ಪ್ರಕಾರ.
ಹಾ, ಕಾನೂನಿನ ಪ್ರಕಾರ ಅದು ಆಗ್ತದೆ ಆಗೋದಿಲ್ಲ ಅಂತ ಹೇಳಿ ಆಗ್ತದೆ, ಆಗದೇನಿಲ್ಲ.
ಆಗ್ತದೆ ಇದರಲ್ಲಿ. ಬಟ್ ಯಾರು ಅದನ್ನ ಪ್ರಯತ್ನ ಮಾಡ್ಲಿಕ್ಕೆ ಹೋಗಿಲ್ಲ. ಎಲ್ಲ ಆಫ್ರಿಕಾ, ಶ್ರೀಲಂಕಾ, ಮಲೇಷ್ಯಾ ಎಲ್ಲೆಲ್ಲಿದೆ.
ಕರೆಕ್ಟ್. ಒಂದು ಏಷ್ಯಾ ಆಯ್ತು, ಇನ್ನೊಂದು ಆಫ್ರಿಕಾದ ಖಂಡಗಳಾಯ್ತು.
ಆಫ್ರಿಕಾದ ಅಲ್ಲಿ ಉಂಟಲ್ಲ ಆಫ್ರಿಕಾದ ರಾಷ್ಟ್ರಗಳು ಸುಮಾರು, ಆಫ್ರಿಕನ್ ಕೆನ್ಯಾ, ಅಲ್ಲೆಲ್ಲ ಫಾರೆಸ್ಟ್ ಇಲ್ಲ, ಮರಳುಗಾಡು ಅದು ಇದು ಅಂತ. ಅಮೆರಿಕದಲ್ಲಿ ಸ್ವಲ್ಪ ಅಮೆಜಾನ್ ಫಾರೆಸ್ಟ್ ಕಡೆ ಆ ಕಡೆ ಈ ಕಡೆ ಇದೆ. ಅಲ್ಲಿ ಒಂದಿಲ್ದೋದ್ರೆ ಅಮೆರಿಕದಲ್ಲಿ ಹಂಗೆ ಹೆವಿ ರೈನ್ ಫಾರೆಸ್ಟ್ ನನಗೆ ಸೂಟೇಬಲ್ ಅಲ್ಲ. ಹಾಗೆ ಅಲ್ಲಿ ಇಲ್ಲ, ಅಲ್ಲಿ ಸುಮಾರು ಹೊರಗಿಂದ ತಕೊಂಡದ್ದೇ ಆನೆಗಳು ಇರೋದು.
ಸುಮಾರು ಜನರ ಒಂದು ಪ್ರಶ್ನೆ ಆಗಿತ್ತು, ಇಷ್ಟೊಂದು ಕರ್ನಾಟಕ ಅಥವಾ ಕಾಡಾನೆ ದಾಳಿಗಳು ನಡೆಯುತ್ತೆ, ಕಾಡಾನೆಗಳ ದಾಳಿ ನಡೆಯುವುದ್ರಿಂದ ಈ ಶ್ರೀಲಂಕಾದಲ್ಲಿ ಏನ್ ಮಾಡಿದಾರೆ ಅಂದ್ರೆ ಕಾಡಾನೆಗಳಿಗೆ ಪಾರ್ಕ್ ಅಂತ ಒಂದು ಮಾಡ್ಬಿಟ್ಟಿದ್ದಾರೆ. ಆ ರೀತಿಯ ಪಾರ್ಕ್ಗಳು ನಮ್ಮಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ.
ಆ ರೀತಿ ಮಾಡಕ್ಕಾಗಲ್ಲ. ನಮ್ಮಲ್ಲಿ ಆನೆಗಳದ್ದು ಸಂಖ್ಯೆ ಹೆಚ್ಚುಂಟು, ಫಾರೆಸ್ಟ್ ಹೆಚ್ಚುಂಟು. ಒಂದೊಂದು ಆನೆಗೆ ಅದರದ್ದೇ ಒಂದು ಸ್ವಂತ ವಾಸಸ್ಥಳ ನಾವು ಹೇಳಿದಲ್ಲ ನಿಮಗೆ, ವಲಸೆ ಹೋಗುವ ಸ್ಥಳ ಅಂತಲ್ಲ. ಅದರದ ಮೇಲೆ ಅವಲಂಬಿಸಿ ಅವ್ರದ್ದೊಂದು ಜೀವನ ಪದ್ಧತಿ ಇರ್ತದೆ, ನಿಮ್ದೇ ಒಂದು ಜೀವನ ಪದ್ಧತಿ ಇರ್ತದೆ. ಈಗ ನನ್ನಂತನಿಗೆ ನನಗೆ ರಾತ್ರಿ 8:30 ಗಂಟೆಗೆಲ್ಲ ಊಟ ಮಾಡಬೇಕು, ಈ ಒಂದು 8 ಗಂಟೆ ಒಳಗಡೆ ನನಗೆ ತಿಂಡಿ ತಿಂಡಿ ಸಿಗಬೇಕು. ಅಕಸ್ಮಾತ್ ಎಲ್ಲಾದ್ರೂ ಲೇಟ್ ಆಗೋದು ಅದು ಅಕಸ್ಮಾತ್ ಒಂದೊಂದು ಸತಿ. ಬಟ್ ಅವ್ರದ್ದು ನಾವು ಒಂದೇ ಸತಿ ತಿಂದ್ಕೊಳ್ತೇವೆ. ಈಗ ಬೆಳಿಗ್ಗೆ ತಿಂದ್ರೆ ಮಧ್ಯಾಹ್ನವರೆಗೆ ಆಯ್ತು ಅಂತ. ಅವ್ರು ಹಂಗೆ ತಿನ್ನುವಲ್ಲ. ದಿನಕ್ಕದ್ದು ಒಟ್ಟು ಆಹಾರಕ್ಕೆ ಅವರು ಒಂದು 50 ಮಿನಿಮಮ್ ಒಂದು 50 ಕಿಲೋಮೀಟರ್ ನಡೀತದೆ
ಡೈಲಿ.
ಡೈಲಿ. ಸೊ ಅದು ಅವ್ರದ್ದು ರುಟೀನ್ ಹ್ಯಾಬಿಟ್ ಅದು. ಆ 50 ಕಿಲೋಮೀಟರ್ ನಡೆದು ಅವು ಇದರಲ್ಲಿ ಸ್ವಲ್ಪ, ಅದರಲ್ಲಿ ಸ್ವಲ್ಪ, ಅದರಲ್ಲಿ ಸ್ವಲ್ಪ. ಯಾಕೆಂತ ಹೇಳಿದ್ರೆ ನಮ್ಮಂಗೆ ಒಂದು ಮದುವೆಗೆ ಹೋದ ಫುಲ್ ಮೀಲ್ಸ್ ಉಂಟು, ಹೊಟ್ಟೆ ತುಂಬಾ ತಿಂದು ಬಿಡ್ತಾರೆ. ಹಂಗೆಲ್ಲ ಈಗ ಒಂದು ಬಿದಿರು ಮಳೆಗೆ ಹೋದ್ರೆ ನಿಮ್ಗೆ ಹೇಳ್ತೀವಿ, ಅದರಲ್ಲಿ ಒಂದು 50 ಸೂಟ್ ಇದು ಇದ್ರು, ಬಿದಿರು ಕೊನೆ ಇದ್ರು ಅದು ಯಾವ್ದಾದ್ರು ಒಂದು ಕೊನೆಯಲ್ಲಿ ಒಂದು ಸ್ವಲ್ಪ ಸೊಪ್ಪು ತಕೊಂಡು ಪುನಃ ಮುಂದಕ್ಕೆ ನಡೀತದೆ. ಇನ್ಯಾವ್ದಾದ್ರು ಬಳ್ಳಿ ಅಥವಾ ಚಕ್ಕೆನೋ ಹುಲ್ಲು ಅಥವಾ ಫೈಕಸ್ ಏನಾದ್ರು ಸಿಕ್ಕಿದ್ರೆ ಅದರಲ್ಲಿ ಒಂದು ಸ್ವಲ್ಪ, ಅದರಲ್ಲಿ ಸ್ವಲ್ಪ ಹಿಂಗೆ ಸುತ್ತ ಆಡ್ಕೊಂಡು, ಯಾಕೆಂದ್ರೆ ನಾನು ಪೂರ್ತಿ ಡ್ಯಾಮೇಜ್ ಮಾಡಿದ್ರೆ ನಾಳೆಗೆ ನನಗೆ ಏನು ಉಳಿದಿದೆ ಅಂತ ನಾವು
ಅದು ಮುಂದಿನ ಯೋಚನೆ ಮಾಡುತ್ತೆ.
ಮುಂದಿನ ಯೋಚನೆ ಅದಿದೆ, ನಾಳೆಗೆ ನನಗೆ ಬೇಕು ಅಂತ. ಹಾಗೆ ಅವ್ರದ್ದು ಒಂದು ಬುದ್ಧಿ ನಾವು ಇನ್ನು ಕಲೀಲಿಕ್ಕಿದೆ. ಅದೆಲ್ಲ ಯೋಚನೆ ಮಾಡಿ ಅದು ಒಂದು ರಾತ್ರಿಗೆ ಒಂದು 50ರಿಂದ 55 ಕಿಲೋಮೀಟರ್, 60 ಕಿಲೋಮೀಟರ್ ನಡೀತದೆ ಅದು. ಖಾಲಿ ಒಂದು 250 ಕೆಜಿಗೆ, 300 ಕೆಜಿ ಆಹಾರಕ್ಕೆ. ಸೊ ಅದನ್ನೆಲ್ಲ ಡಿಸ್ಟರ್ಬ್ ಆಗಿದೆ ಅವ್ರದ್ದು ಮೈಂಡ್. ಈಗ
ಕಾಡು ನಾಶ ಆಗಿ
ಕಾಡು ನಾಶ ಆಗಿದೆ, ಅಣೆಕಟ್ಟು.
ಇನ್ನೊಂದೇನಂದ್ರೆ ಎಲ್ಲರದು ಒಂದು ಕೇಳ್ತಾರೆ, ಕೇರಳದಲ್ಲಿ ಯಾಕೆ ಆನೆಗಳ ಬಗ್ಗೆ ಇಷ್ಟು ತಜ್ಞರು ಮತ್ತೆ ಡಾಕ್ಟರ್ಸ್ ಎಲ್ಲ ಇಲ್ಲ, ಅತಿ ಹೆಚ್ಚು ಆನೆಗಳಿದಾವೆ ಅಂತಾರೆ, ನಿಜಾನ ಸರ್ ಅದು?
ಕೇರಳದಲ್ಲಿ ಪ್ರೈವೇಟ್ ಆನೆಗಳೇ ಇರೋದು ಹೆಚ್ಚು. ಎಲ್ಲ ದೇವಸ್ಥಾನಗಳಲ್ಲಿ ಸ್ವಂತ ಓನರ್ಸ್ ಮನೆಯಲ್ಲಿ ಟಿಂಬರ್ ಆಪರೇಷನ್ ನಡೀತಿತ್ತು, ಇದು ನಡೀತಿತ್ತು. ಈಗ ಕರ್ನಾಟಕ, ಚಿಕ್ಕಮಗಳೂರು, ಮೂಡಿಗೆರೆ ಎಲ್ಲ ಮೊದಲು ಟಿಂಬರ್ ಕೆಲಸ ನಡೀತಿರುವಾಗ ಕೇರಳದಿಂದ ಆನೆ ಇರ್ತಿದ್ರು. ಅವ್ರೀಗ ನಾವು ಬಾಡಿಗೆಗೆ ವಾಹನ ಇಟ್ಕೊಂಡಂಗೆ ಆನೆನ ಸಾಕೋದು. ಎಕ್ಸೆಪ್ಟ್ ದೇವಸ್ಥಾನ ದೇವಸ್ಥಾನ ಬಿಟ್ರೆ ಬಾಕಿ ಪ್ರೈವೇಟ್ ಆನೆಗಳೆಲ್ಲ ಅವರು ಒಂದು ಬಾಡಿಗೆಯಿಂದ ಹಣ ಸಂಪಾದನೆ ಮಾಡುವ ಒಂದು ದಾರಿ ಅಷ್ಟೇ.
ಬಟ್ ಅದಕ್ಕೆ ಅಲೌ ಇದೇನಾ ಸರ್ ಸರ್ಕಾರದಿಂದ?
ಈಗ ಅವರು ಸರ್ಕಾರದ ಇಲ್ಲ, ಅದೀಗ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಅದು ಪ್ರಾಜೆಕ್ಟ್ ಎಲಿಫೆಂಟ್ ಅವರು ಕೋರ್ಟಿಗೆ ಹೋಗಿದ್ದಾರೆ, ಪ್ರೈವೇಟ್ ಆನೆಗಳನ್ನೆಲ್ಲ ಸೀಸ್ ಮಾಡಬೇಕು ಅಂತ. ಕರ್ನಾಟಕ ಸರ್ಕಸ್ ಗಿರ್ಕಸ್ ಎಲ್ಲದರಿಂದ ಸೀಸ್ ಆಯ್ತು. ಇನ್ನು ಕೋರ್ಟ್ ಒಂದು ಏನ್ ತೀರ್ಮಾನ ಕೊಡಬೇಕು ಅದು ಕೊಡ್ಬೇಕು.
ಸರ್, ಇದರಲ್ಲಿ ನೀವು ಹೇಳ್ತಾ ಇದ್ರಲ್ಲ ಈಗ ಸರ್ಕಾರದಲ್ಲಿ ಅಂತ ಹೇಳಿ, ಈಗ ಮತ್ತೆ ಕೇರಳದಲ್ಲಿ ಎಲಿಫೆಂಟ್ ವಾಸಕ್ಕೆ ಯೋಗ್ಯ ಸ್ಥಳನ ಅಥವಾ ಅಲ್ಲೋ ಅದು?
ಅವ್ರದ್ದು ನಾರ್ಮಲ್ ಇದಕ್ಕೆ ಜಾಗ ಇಲ್ಲ ಅಲ್ಲಿ. ಕೇರಳದಲ್ಲಿ ಪೂರ್ತಿ ಉದ್ದಕ್ಕೆ ಹೋದ್ರೆ ಎಲ್ಲ ಕಾಂಕ್ರೀಟ್ ಬಿಲ್ಡಿಂಗ್. ಅವ್ರು ಈ ಬಗನಿ ಮರದ್ದು ಎಂತ ಹೇಳೋದು, ಅದ್ರದ್ದು ಸೊಪ್ಪು ಅದು ಇದು ಹಾಕೊಂಡು ಸಾಕ್ತಾರೆ.
ಓ, ಕಾಡಿಲ್ಲ ಅಂತೀರಾ ಅಲ್ಲಿ
ಕಾಡಿಲ್ಲ, ಕಾಡಿಗೆ ಬಿಡ್ಲಿಕ್ಕೆ ಆಗುದಿಲ್ಲ ಅವರು
ಕೇರಳದಲ್ಲಿ?
ಕೇರಳದಲ್ಲಿ.
ಅಂದ್ರೆ ಆನೆಗಳಲ್ಲಿ ಅಂದ್ರೆ ಹುಟ್ಟುವುದು ಅಂದ್ರೆ ಹುಟ್ಟಿ ಈ ಕರ್ನಾಟಕ ತರ ಸಂತತಿ ಹುಟ್ಟುವುದಿಲ್ಲ ಅಂತೀರಾ?
ಸಂತತಿ ಎಲ್ಲ ಕರ್ನಾಟಕದೇ, ಬಟ್ ಅವರು ಕಲ್ಸಿಕೊಂಡ ಪಾಠ. ಈಗ ನಿಮ್ಮಂತವ್ರು 5 ಸ್ಟಾರ್ ಹೋಟೆಲ್ ಅಲ್ಲೇ ಊಟ ಮಾಡ್ತೀರಾ, ಈಗ ನನ್ನಂತವನು ದಾರಿಯಲ್ಲಿ ಹಿಂದೂ ಮಿಲಿಟರಿ ಹೋಟೆಲ್ ಸಣ್ಣ ಚಾಯ ಅಂಗಡಿನೋ ಕುಡ್ಕೊಂಡು ಹೋಗ್ತೀವಿ. ಸೊ ಹಂಗೆ ಇಲ್ಲಿ ಆನೆಗಳದು ಒಂದು ಇದೇ ಬೇರೆ, ಆನೆಗಳದ್ದು ಇದು ಬೇಡ.
ದಿನಚರಿ
ಈಗ ಅವ್ರ ಮನೆಯಲ್ಲಿ ಅವ್ರು ಹಾಕೊಂಡಾಗ ಅವ್ರು ಏನ್ ಕೊಡ್ತಿದ್ದಾರೆ ಆ ಊಟನ ತಿನ್ಬೇಕು.
ಹಾಗಾದ್ರೆ ಕೇರಳದಲ್ಲಿರುವ ಎಲ್ಲಾ ಆನೆಗಳು ಕರ್ನಾಟಕದ್ದೇ ಅಂತೀರಾ?
ಕರ್ನಾಟಕ ಅಲ್ಲ, ಮಣಿಪುರ ಗಿಣಿಪುರ ಅಲ್ಲಿಂದ ಇಲ್ಲಿಂದ ಎಲ್ಲ ತಂದಿರ್ತಾರೆ. ಅಂದ್ರೆ ಹೆಚ್ಚು ಅಲ್ಲಿದು ಕೇರಳ ಮಹಾರಾಷ್ಟ್ರ ಆನೆ ಇದೆ ಅಲ್ಲ, ಅಲ್ಲಿಂದನೂ ಹಿಡಿದಿರ್ತಾರೆ. ಅದೇ ಕರ್ನಾಟಕದಿಂದನೂ ಹೆಚ್ಚು ಹೋಗಿದೆ.
ತಣ್ಣೀರ್ ಅಂತ ಹೇಳಿ ಆನೆ, ಅದಕ್ಕೆ ಸರಿ ಸುಮಾರು ಎರಡೆರಡು ಟ್ರ್ಯಾಂಕ್ಲೈಸ್ ಮಾಡ್ಬಿಡ್ತಾರೆ. ಮತ್ತೆ ಅಲ್ಲಿ ಜನ ತುಂಬಾ ರೊಚ್ಚಿಗೆ ಹೇಳ್ತಾರೆ ಆನೆ ನೋಡಿದ ಕೂಡಲೇನೆ. ಕರ್ನಾಟಕದಲ್ಲಿ ಆ ರೀತಿ ಆಗುದಿಲ್ಲ ಯಾವತ್ತೂ.
ಹಾ, ಅದೇ ಅದೇ ಅಲ್ಲಿ ಅಂದ್ರೆ ಅದೇ ಡಾಕ್ಟರ್ಗಳು ಈಗ ಯಂಗ್ಸ್ಟರ್ಸ್ಗಳು, ಅದಕ್ಕೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು. ಹಂಗೆ ದುಡ್ಡು ಅಲ್ಲಿ ಹೆಂಗೆ ಈಗ ಪ್ರೈವೇಟ್ ಆನೆಗೆ ಒಂದು ಡಾಕ್ಟರ್ಗೆ ಫೋನ್ ಮಾಡ್ತಾರೆ, ಅವನು ಬಂದು ತಲುಪಿಲ್ಲ. ಇನ್ನೊಂದು ಡಾಕ್ಟರ್ಗೆ ಫೋನ್ ಮಾಡ್ತಾನೆ, ಅವನು ಬಂದಿರ್ತಾನೆ. ಅವನು ಬಂದಾಗ ಅವನೊಂದು ಔಷಧಿ ಹೊಡಿತಾನೆ, ಹಿಡಿದಿರ್ತಾನೆ. ಇನ್ನೊಬ್ಬ ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಗಿ ಬರ್ತಾನೆ. ಓ, ನನ್ನ ಬರಕ್ ಹೇಳಿದ್ಮೇಲೆ ಇವನ್ ಯಾಕೆ ಬಂದಿದ್ದು ಅಂತ. ಈಗ ಅವನ್ ದುಡ್ಡು ಬೇಕು, ಅವನು ಇನ್ನೊಂದು ಹೊಡಿತಾನೆ, ದುಡ್ಡು ಇಸ್ಕೊಳ್ತಾರೆ.
ಈಗ ಮೊದ್ಲಿಂತ್ರ ಹೊಡೆಯುವಂತದ್ದು ಏನ್ ಸರ್? ಈಗ ಅದು ಅದು ಮಲಗಲಿಕ್ಕೆ ಅದು ಪ್ರಜ್ಞೆ ತಪ್ಪಿ ಬೀಳುದಕ್ಕೆ ಹೊಡೆಯೋ ಔಷಧಿ ಹೆಸರು ಏನ್ ಸರ್ ಅದು?
ಇಲ್ಲ, ಅದರಲ್ಲಿ ಈಗ ಡಾಕ್ಟರ್ದು ಡಿಸ್ಕ್ರಿಪ್ಷನ್. ಈಗ ಔಷಧಿ 108 ಉಂಟು. ಈಗ ಇದರಲ್ಲಿ ಕೆಟಮಿನ್ ಫ್ಯಾಮಿಲಿಗೆ ಯಾವ್ದು ಚಿರತೆ, ಹುಲಿ ಇಂಥದಕ್ಕೆ, ಇದಕ್ಕೆ ಕೆಟಮಿನ್ ನಾವು ಯೂಸ್ ಮಾಡೋದಿಲ್ಲ. ಇದಕ್ಕೆ ಝೈಲೇಜಿನ್ ಅಂತಿದೆ, ಅದು ಮತ್ತೆ ಇನ್ನು ಇಮೋಬಿಲನ್ ಅಂತಿದೆ. ಹಾಗೆ ಬೇರೆ ಬೇರೆ ಇದೆ ಔಷಧಿಗಳು.
ಅಲ್ಲ, ಮೊದ್ಲು ವಿದೇಶದಿಂದ ಬರ್ತಿತ್ತು, ಈಗ ಇಂಡಿಯಾದಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು, ಅದಕ್ಕೆ ಕೇಳಿದ್ ಸರ್.
ಇಂಡಿಯಾದಿಂದ ಎಲ್ಲಿಂದ ಬರ್ತಾನೋ ಅವ್ರು ಏನ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಆದ್ರೆ ಮೊದ್ಲು ಫಾರಿನ್ ಇಂದ ಬರ್ತಿದ್ದ ಔಷಧಿ ಹತ್ರ ಇಲ್ಲ, ಇದು ಕ್ವಾಲಿಟಿ ಇಲ್ಲ.
ಅದು ಕ್ವಾಲಿಟಿ ಇತ್ತ ಸರ್ ಫಾರಿನ್?
ಆಫ್ರಿಕಾ ನಾವು ಅಮೆರಿಕದಿಂದ ತರ್ತಿದ್ ನಾವು.
ಹೌದು, ಅದು ಹೇಗಿತ್ತು ಸರ್ ಕ್ವಾಲಿಟಿ ಅದು?
ಓ, ಫಸ್ಟ್ ಕ್ಲಾಸ್.
ಈಗ ಆ ಕ್ವಾಲಿಟಿ ಇಲ್ಲ. ಆನೆಗೆ ನಾಮಕರಣ ಆಯ್ತಲ್ಲ ಸರ್ ಅದು, ಇದಕ್ಕೆ ಕರಡಿಗೆ ಅಲ್ಲ, ನೀವು ನಾಮಕರಣ ಮಾಡಿದ್ರಾ?
ಹಾ, ಮಾಡಿ. ಈಗ ಎಲ್ಲ ಆನೆಯವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದೀನಿ, ಕರಡಿ ಗಿರಡಿ ಇನ್ನು ಮುಂದೆ ಕಲಿಯೋಂಗಿಲ್ಲ ಯಾರು.
ಹೇಳಿ ಸರ್, ಇದು ಏನ್ ಹೆಸರಿಟ್ಟಿದ್ದೀರಾ ಸರ್ ಈಗ? ಇವತ್ ನಾಮಕರಣ ಮಾಡಿದ್ರಲ್ಲ, ಏನ್ ನಾಮಕರಣ ಮಾಡಿದ್ರ ಸರ್?
ಅದೇ ಒಂದಕ್ಕೆ ಬಬ್ರುವಾನ, ಇನ್ನೊಂದಕ್ಕೆ ರಾಜನ್.
ಅಂದ್ರೆ ಸ್ಥಳೀಯರು ಕರೆಯುವಂತ ಆನೆ ಅಂದ್ರೆ ಕರಡಿ, ಅದಕ್ಕೆ ಬಬ್ರುವಾನ ಅಂತ ಇಟ್ಟಿದ್ದೀರಾ ಸರ್ಕಾರದಿಂದ. ಅಲ್ಲಿ ಸ್ಥಳೀಯರು ಇನ್ನೊಂದು ಆನೆಗೆ ಸೀಗೆಗುಡ್ಡ ಅಂತ ಕರೀತಾ ಇದ್ರು,
ಅದಕ್ಕೆ ರಾಜನ್ ಅಂತ ಹೆಸರು ಹಾಕಿದ್ರು.
ರಾಜನ್ ಅಂತ ಹೆಸರಿಟ್ಟಿದ್ದೀರಾ sir. Thank you sir, good night sir.
Okay, good
ಹೊಸ ಹೆಸರು ಆನೆಗಳಿಗೆ ಹೊಸ ಶೋಭೆ ತರ್ಲಿ ಅಂತ ಹೇಳಿ.
Okay okay okay.
Thank you, thank you.